Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ, ನಾನು ಇವತ್ತು ಒಂದು ತುಂಬ ಟೇಸ್ಟಿಯಾಗಿರೋ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ, ಮನೇಲಿದ್ದವರೆಲ್ಲರಿಗೂ ಇಷ್ಟ ಆಗುತ್ತೆ ಬನ್ ಕೇಕು. ಬನ್ ಕೇಕ್ ಮಾಡೋದು ಯಾವ ರೀತಿ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ ಹೇಳಿ. ನಾನಿಲ್ಲಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ನೋಡಿ, ಒಂದು ಫುಲ್ ಕಪ್ಪು. ನಿಮಗೆ ಕ್ವಾಂಟಿಟಿ ನೋಡಿಕೊಂಡು ನೀವು ಹಾಕ್ಕೋಬೋದು. ಮನೇಲಿ ಎಷ್ಟು ಜನಕ್ಕೆ ಬೇಕು, ಸ್ವಲ್ಪ ಕಮ್ಮಿ ಬೇಕಾ ಜಾಸ್ತಿ ಬೇಕಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಒಂದು ಕಪ್ಪಷ್ಟು ಫುಲ್ಲು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಒಂದು ಮುಕ್ಕಾಲು ಕಪ್ಪಷ್ಟು ಹಾಲನ್ನು ತೊಗೊಂಡಿದ್ದೀನಿ, ಕಾಯಿಸಿ ತಣ್ಣಗಾಗಿರುವಂಥ ಹಾಲು ಇದು. ಸೊ ನಿಮಗೆ ಕ್ವಾಂಟಿಟಿಗೆ ತಕ್ಕನಾಗಿ ನೋಡಿಕೊಂಡು ಹಾಕ್ಕೋಬೇಕು. ಹಾಗೆ ಇಲ್ಲಿ ನಾನು ಒಂದು ಮುಕ್ಕಾಲು ಕಪ್ಪಷ್ಟು ಶುಗರ್ನ ಸೇರಿಸ್ತಾ ಇದ್ದೀನಿ. ನಿಮಗೆ ಸ್ವೀಟ್ ಕ್ವಾಂಟಿಟಿ ನೋಡಿಕೊಂಡು ಸೇರಿಸ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ಶುಗರೆಲ್ಲ ಸ್ವಲ್ಪ ಚೆನ್ನಾಗಿ ಕರಗಬೇಕಾಗತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಹೋಗೋಣ. ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಮನೇಲಿ ಈ ರೀತಿ ಮಾಡ್ಕೊಡೋದ್ರಿಂದ ಬೇಕ್ರಿಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ತುಂಬ ರುಚಿಯಾಗಿರುತ್ತೆ, ಡಿಫ್ರೆಂಟಾಗೂ ಇರುತ್ತೆ. ಹಾಗೆ ನಾವೇ ಪ್ರಿಪೇರ್ ಮಾಡಿರೋದ್ರಿಂದ ನಮಗೆ ಒಂದು ರೀತಿ ಇಷ್ಟನೂ ಆಗುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಹೋಗೋಣ. ಹಾಗೆ ಇದಕ್ಕೆ ಎರಡು ಮೊಟ್ಟೆ ಹಾಕ್ಕೋತಾ ಇದ್ದೀನಿ. ಮೊಟ್ಟೆ ತಿನ್ನಲ್ಲ ಅನ್ನೋರು ಕರ್ಡ್ ಕೂಡ ಬಳಸ್ಕೋಬೋದು. ಸೊ ಇಲ್ಲಿ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡೋದ್ರಿಂದ ನಾನು ಎರಡು ಮೊಟ್ಟೆನ ಸೇರಿಸ್ತಾ ಇದ್ದೀನಿ. ನೀವು ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡೋದಿದ್ರೆ ನೀವು ಒಂದು ಮೊಟ್ಟೆ ಕೂಡ ಸೇರಿಸ್ಕೋಬೋದು, ಸಾಕಾಗತ್ತೆ. ಈಗ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಹೋಗೋಣ. ನೋಡ್ತಾ ಇರ್ಬೋದು, ಇವಾಗ ಈ ರೀತಿ ಕಲರ್ ಕೂಡ ಚೇಂಜ್ ಆಗುತ್ತೆ. ಮೊಟ್ಟೆ ನೀಟಾಗಿ ಮಿಕ್ಸ್ ಆಗಬೇಕು, ಮೊಟ್ಟೆ ಹಾಗೆ ಇರಬಾರ್ದು. ನೋಡಿ, ಈ ರೀತಿ ಶುಗರು, ನಾವು ಮಿಲ್ಕು ಹಾಗೆ ಎಗ್ ಕೂಡ ನೀಟಾಗಿ ಎಲ್ಲ ಹೊಂದ್ಕೊಂಡಿರಬೇಕು. ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ಮೈದಾ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಹೋಗೋಣ. ಈ ರೀತಿ ನೋಡಿಕೊಂಡು ಹಾಕ್ಕೊಳ್ಳಿ. ಬೇಕಂದರೆ ಮತ್ತೆ ನಿಮಗೆ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ಮಿಲ್ಕನ್ನು ಸೇರಿಸ್ಕೋಬೋದು, ಇಲ್ಲ ಸ್ವಲ್ಪ ತೆಳುಗಾಯಿತು ಅಂದರೆ ನೀವು ಹಿಟ್ಟನ್ನು ಕೂಡ ಸೇರಿಸ್ಕೊತಾ ಹೋಗ್ಬೋದು. ಸೊ ಕರೆಕ್ಟಾಗಿ ಅದಕ್ಕೆ ನೀವು ಸೇರಿಸ್ಕೊಳ್ತಾ ಹೋಗಿ. ಕ್ವಾಂಟಿಟಿ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡ್ಕೊಳ್ಳಿ. ಈಗ ನಾವು ಇದಕ್ಕೆ ಸ್ವಲ್ಪ ಸಾಲ್ಟ್ ಸೇರಿಸ್ಕೊಳ್ಳೋಣ, ಒಂದು ಎರಡೇ ಎರಡು ಚಿಟಿಕೆಯಷ್ಟು ಬ್ಯಾಲೆನ್ಸ್ ಮಾಡುತ್ತೆ ಸ್ವೀಟ್ನ. ಹಾಗೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್, ಹಾಗೆ ಇದಕ್ಕೆ ಸ್ವಲ್ಪ ಬೇಕಿಂಗ್ ಸೋಡಾ. ಈಗ ಇದನ್ನಿಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗೋಣ.
ಈಗ ಇದಕ್ಕೆ ಪ್ಲೇಟ್ ಮುಚ್ಚಿ ಒಂದೆರಡು ನಿಮಿಷ ಬಿಡೋಣ. ಈಗ ನೋಡೋಣ, ಓಪನ್ ಮಾಡಿ ನೋಡಿ, ಈ ರೀತಿ ಬಬಲ್ಸ್ ಬಂದಿದೆ. ಸೊ ನಾವು ಈ ಟೈಮಲ್ಲಿ ನಾವು ಒಂದು ಲೆಮನ್ನ ಹಾಕ್ಕೊಳ್ಳೋಣ. ಲೆಮನ್ನನ್ನು ಈ ರೀತಿ ಹಿಂಡ್ಕೊಂಡು ಜ್ಯೂಸನ್ನ ಹಾಕ್ಕೊಳ್ಳೋಣ. ಸೊ ನೀವು ಕ್ವಾಂಟಿಟಿ ಜಾಸ್ತಿ ಇದ್ದರೆ ಸ್ವಲ್ಪ ಒಂದು ಒಂದು ಅಥವಾ ಎರಡು ಹಾಕ್ಕೊಳ್ಳಿ. ಇದು ಚಿಕ್ಕ ಲೆಮನ್ ಆಗಿರೋದ್ರಿಂದ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಹಿಡಿಸುತ್ತೆ ಈ ಲೆಮನ್ ಜ್ಯೂಸು, ಅಷ್ಟನ್ನು ಹಾಕ್ಕೋತಾ ಇದ್ದೀನಿ. ಅಂದರೆ ಒಂದು ಲೆಮನ್ ಹಾಕ್ಕೋತಾ ಇದ್ದೀನಿ. ಕಮ್ಮಿಯಲ್ಲಿ ಮಾಡಿದಾಗ ನೀವು ಹಾಫ್ ಲೆಮನ್ ಆದರೆ ಸಾಕಾಗುತ್ತೆ, ಆ ಲೆಮನ್ ದೊಡ್ಡದಿದ್ದರೆ ಮಾತ್ರ. ಇದು ನಾನು ತುಂಬ ಚಿಕ್ಕದಿರೋದ್ರಿಂದ ನಾನು ಒಂದನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಜ್ಯೂಸನ್ನ ಹಾಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನಮಗೆ ತಿಕ್ನೆಸ್ ಥರ ಅನಿಸುತ್ತೆ ನೋಡಿ. ಇವಾಗ ಒಂದು ಹತ್ತು ನಿಮಿಷ ಅಥವಾ ಐದು ನಿಮಿಷ ಈ ಥರ ಬಿಟ್ಟರೆ ಒಳ್ಳೆ ಫರ್ಮೆಂಟೇಷನ್ ಆಗಿರುತ್ತೆ, ನೀಟಾಗಿ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ಶುಗರು ಹಾಗೆ ಎಗ್ ನಾವು ಹಾಕಿರೋಂತಹ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ಇವಾಗ ಈಗ ಈ ರೆಡಿಯಾಗಿರೋದನ್ನು ನಾವು ಈ ರೀತಿ ಒಂದು ಗ್ಲಾಸಲ್ಲಿ ಹಾಕೊಳ್ಳೋಣ. ಫಸ್ಟ್ ನೋಡಿ, ಈ ರೀತಿ ಇರಬೇಕು ಬ್ಯಾಟರ್ ನಮಗೆ. ಒಂದು ಗ್ಲಾಸ್ಗೆ ಹಾಕ್ಕೊಂಡು ಈ ರೀತಿ ಈ ರೀತಿ ಪಡ್ಡು ಮಾಡೋ ಅಂಚು ಇರುತ್ತಲ್ವ, ಸೊ ಇದರಲ್ಲಿ ನಾವೀಗ ಆಯಿಲ್ ಆಗಲಿ ಇಲ್ಲ ತುಪ್ಪ ಆಗಲಿ ಸೇರಿಸ್ಕೋಬೇಕಾಗತ್ತೆ. ಈ ರೀತಿ ಆಯಿಲ್ ಸೇರಿಸ್ಕೊಳ್ಳೋಣ. ಹೈ ಫ್ಲೇಮ್ ಇಟ್ಕೊಂಡು ಬಿಸಿ ಮಾಡಿಕೊಂಡು ಆಮೇಲೆ ಲೋ ಫ್ಲೇಮ್ ಇಟ್ಕೊಳ್ಳಿ. ನಂತರ ನಾವೀಗ ಒಂದೊಂದಕ್ಕೆ ಸೇರಿಸ್ಕೊಳ್ಳೋಣ ಈ ರೀತಿ. ಈಗ ಪ್ಲೇಟ್ನ ಕ್ಲೋಸ್ ಮಾಡಿದ್ದೀನಿ, ಎಲ್ಲದನ್ನು ಹಾಕ್ಕೊಂಡು ಈ ರೀತಿ. ಈಗ ಈ ರೀತಿ ಆದ ತಕ್ಷಣ ಒಂದೊಂದಾಗಿ ತಿರುಗಿಸ್ಕೊತ ಹೋಗೋಣ. ನಾವು ಸೇಮ್ ಪಡ್ಡು ಯಾವ ರೀತಿ ಮಾಡ್ತೀವೋ ಅದೇ ರೀತಿನೇ ಮಾಡ್ಕೊಳ್ಳೋಣ. ಇದರಲ್ಲಿ ನೀವು ಆಯಿಲಲ್ಲಾದರೂ ಬಿಟ್ಟು ಮಾಡ್ಕೋಬೋದು, ಇಲ್ಲ ಅಂದರೆ ಈ ರೀತಿ ಪಡ್ಡು ಹಂಚಿದ್ರೆ ಇದರಲ್ಲಿ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಸ್ಮಾಲ್ ಸ್ಮಾಲ್ ಆಗಿ ಕೇಕ್ಗಳು ಮಿಡಲಲ್ಲಿ ಬೇಗ ಬಾಯ್ಲ್ ಆಗಿರುತ್ತೆ, ಸೈಡಲ್ಲಿ ಅಷ್ಟೊಂದು ಬೇಗ ಆಗಿರಲ್ಲ. ಸೊ ನಿಧಾನಕ್ಕೆ ನೋಡಿ ತಿರುಗಿಸಾಕೊಳ್ಳಿ. ಈ ರೀತಿ ಎಲ್ಲ ತಿರುಗಿಸಾಕೊಂಡು ಒಂದೊಂದಾಗಿ ನಾವು ಮಾಡ್ಕೋತಾ ಹೋಗೋಣ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಓಡಾಡ್ಕೊಂಡು ತಿಂದ್ಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ.
ಎಲ್ಲದನ್ನು ಹೀಗೆ ಮಾಡ್ಕೊಳ್ಳೋಣ. ಈಗ ಎಲ್ಲ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ ಮಿನಿ ಬನ್ ಕೇಕು. ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡ್ಬೋದು. ಇದರಲ್ಲಿ ಪಡ್ಡು ಹಂಚು ಇದ್ದರೆ ಸಾಕು, ಆರಾಮಾಗಿ ಮಾಡ್ಕೋಬೋದು. ನಾವು ಬೇಕ್ರಿಯಲ್ಲೇ ತೊಗೋಬೇಕು ಅಂದರೆ ಅದು ಬೇರೆ ಬೇರೆ ಶೇಪ್ ಮೋಲ್ಡ್ಸ್ ಇರುತ್ತೆ, ಅದರಲ್ಲಿ ಮಾಡಿರ್ತಾರೆ. ಸೊ ನಾವು ಮನೆಯಲ್ಲಿ ಮಕ್ಕಳಿಗೆ ಈ ರೀತಿ ಚಿಕ್ಕ ಚಿಕ್ಕದಾಗಿ ಮಾಡಿಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ಈವನ್ನು ನೀವು ಆಯಿಲಲ್ಲಿ ಕೂಡ ಸೌಟಲ್ಲಿ ಹಾಕಿ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿ ಪಡ್ಡು ಹಂಚಲ್ಲಿ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಹೇಗೆ ಬೆಂದಿದೆ ಒಳಗಡೆ ಅಂತ ಕೂಡ ತೋರಿಸ್ತೇನೆ ನಾನು ನಿಮಗೆ. ನೋಡ್ತಾ ಇರ್ಬೋದು, ಸ್ಪಾಂಜ್ ಥರ ಬಂದಿರುತ್ತೆ ನಮಗೆ. ಬ್ರೆಡ್ ಯಾವ ರೀತಿ ಬಂದಿರುತ್ತೋ ಅದೇ ರೀತಿಯಲ್ಲಿ ನೀಟಾಗಿ ಬೆಂದಿರುತ್ತೆ ಒಳಗಡೆ. ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ಸ್ನ್ಯಾಕ್ಸ್ ಟೈಮಲ್ಲಾಗಿರ್ಬೋದು, ಫ್ರೀ ಟೈಮಲ್ಲಾಗಿರ್ಬೋದು, ಈ ರೀತಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.